ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Rajashekhar Gubbi. ನಾ ಇವತ್ತು 16ನೇ ಶತಮಾನದಲ್ಲಿ ಜೀವಿಸಿದಂತಹ ವಚನಕಾರ ಸರ್ವಜ್ಞ ತನ್ನ ವಚನಗಳಲ್ಲಿ ಈ ಒಂದು ರೈಲು ಗಾಡಿಗಳ ಬಗ್ಗೆ ಏನನ್ನು ಹೇಳಿದ್ದಾನೆ ಎನ್ನುವುದನ್ನು ನೋಡೋಣ. ಪಂಚಲೋಹದ ಕಂಬಿ ಮುಂಚೆ ಭೂಮಿಗೆ ಹಾಸಿ, ಪಂಚಲೋಹದ ಕಂಬಿ ಮುಂಚೆ ಭೂಮಿಗೆ ಹಾಸಿ ಕಂಚಿನ ರಥವ ನಡೆಸುವರು, ಅದರೋಟ ಮಿಂಚು ಹೊಡೆದಂತೆ ಸರ್ವಜ್ಞ. ಇನ್ನೊಂದ್ಸಲ ಹೇಳ್ತೀನಿ ಕೇಳಿ ಸ್ನೇಹಿತರೆ, ಪಂಚಲೋಹದ ಕಂಬಿ ಮುಂಚೆ ಭೂಮಿಗೆ ಹಾಸಿ ಕಂಚಿನ ರಥವ ನಡೆಸುವರು, ಅದರೋಟ ಮಿಂಚು ಹೊಡೆದಂತೆ ಸರ್ವಜ್ಞ. ನೋಡ್ರಿ ಸ್ನೇಹಿತರೆ, 16ನೇ ಶತಮಾನದಲ್ಲಿ ಜೀವಿಸಂತಹ ಸರ್ವಜ್ಞ, ಅನಂತರ ಬಂದಂತಹ ಬ್ರಿಟಿಷರು ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತಿಂದೆತ್ತನ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತನದಿತ್ತ ಸಂಬಂಧಯ್ಯ ಎನ್ನುವಂತೆ ಎಲ್ಲಿ ಬ್ರಿಟಿಷರು, ಎಲ್ಲಿ ಸರ್ವಜ್ಞ. ಆದರೂ ಕೂಡ ಸರ್ವಜ್ಞ ತನ್ನ ಒಂದು ದೂರದೃಷ್ಟಿಯಲ್ಲಿ ಈ ಭಾರತದಲ್ಲಿ ಇದೇ ತರನಾಗಿ ನಡೆಯುತ್ತದೆ ಅನ್ನುವಂಥದ್ದನ್ನು ಅವರು ಹೇಳಿದರು. ಈ ಒಂದು ವಚನದಲ್ಲಿ ಅವರು ಪಂಚಲೋಹದ ಕಂಬಿ ಅಂದರೆ ಈ ಒಂದು ರೈಲು ಹಳಿಗಳನ್ನು ಮೊದಲು ಹಾಸುವರು, ಅದರ ನಂತರ ಈ ಒಂದು ಉಗಿಬಂಡಿಯನ್ನು ಓಡಿಸುವರು. ಅಂದರೆ ಪಂಚಲೋಹದ ಕಂಬಿ ಮುಂಚೆ ಭೂಮಿಗೆ ಹಾಸಿ ಕಂಚಿನ ರಥವ ನಡೆಸುವವರು. ಆ ಒಂದು ಕಬ್ಬಿಣದ ಕಂಬಿಗಳನ್ನು, ಹಳಿಗಳನ್ನು ಈ ಒಂದು ಹಾಸಿ ಅದರ ಮೇಲೆ ಈ ಒಂದು ಉಗಿಬಂಡಿಯನ್ನು ಓಡಿಸುವವರು. ಅದರ ಓಟ ಅದು ಯಾವ ತರನಾಗಿ ಓಡ್ತದೆ ಅಂದರೆ ಮಿಂಚು ಹೊಡೆದಂತೆ ಸರ್ವಜ್ಞ. ಮಿಂಚು ಹೊಡೆದಂತೆ ಅಂದರೆ ಅದು ಬಹಳಷ್ಟು ಸ್ಪೀಡಾಗಿ ಓಡಿ ಮಿಂಚಿ ಕಣ್ಮರೆ ಆಗ್ತದೆ ಅನ್ನುವಂಥದ್ದನ್ನು ಆ ಸರ್ವಜ್ಞ ಬಹಳಷ್ಟು ಸುಂದರವಾಗಿ ತನ್ನ ಈ ಒಂದು ವಚನದಲ್ಲಿ ಹೇಳಿದ್ದಾನೆ ಸ್ನೇಹಿತರೆ. ಇನ್ನೊಂದ್ಸಲ ಈ ವಚನವನ್ನು ನೋಡೋಣ. ಪಂಚಲೋಹದ ಕಂಬಿ ಮುಂಚೆ ಭೂಮಿಗೆ ಹಾಸಿ, ಪಂಚಲೋಹದ ಕಂಬಿ ಮುಂಚೆ ಭೂಮಿಗೆ ಹಾಸಿ ಕಂಚಿನ ರಥವ ನಡೆಸುವರು, ಅದರ ಓಟ ಮಿಂಚು ಹೊಡೆದಂತೆ ಸರ್ವಜ್ಞ. ಈ ತನ್ನ ಒಂದು ವಚನದಲ್ಲಿ ಆ ಬ್ರಿಟಿಷರು ಭಾರತಕ್ಕೆ ಬರುವುದನ್ನು ಮತ್ತು ಆ ಭಾರತದಲ್ಲಿ ಈ ಒಂದು ರೈಲನ್ನು ಪರಿಚಯ ಮಾಡುವುದನ್ನು, ಆ ರೈಲು ಯಾವ ತರನಾಗಿ ಓಡುತ್ತದೆ ಎನ್ನುವುದನ್ನು ಬಹಳಷ್ಟು ಸುಂದರವಾಗಿ ಸರ್ವಜ್ಞ ತನ್ನ ವಚನಗಳಲ್ಲಿ ಹೇಳಿದ್ದಾನೆ ಸ್ನೇಹಿತರೆ. ಈ ಒಂದು ವಚನ ನಿಮಗಿಷ್ಟವಾದರೆ, ಈ ಒಂದು ವಿಚಾರ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.